ಹಾಯ್ ಹಲೋ ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಂತೂ ತುಂಬ ತುಂಬ ತುಂಬಾ ಚೆನ್ನಾಗಿದ್ದೀನಿ. ಬೆಳಗ್ಗೆಯಿಂದ ನಾನು ಇಂಟ್ರೋನೇ ಕೊಟ್ಟಿಲ್ಲ, ಅದಕ್ಕೆ ಇವಾಗ ಮಧ್ಯಾಹ್ನ ಇಂಟ್ರೋ ಕೊಡ್ತಾ ಇದ್ದೀನಿ. ಓ ಬಂದೆ. ಇವತ್ತಿನ ದಿನ ಹೇಗೆಲ್ಲ ಹೋಗುತ್ತೆ ಅಂತ ಬೆಳಗ್ಗಿಂದೆಲ್ಲ ಕ್ಯಾಪ್ಚರ್ ಮಾಡಿರ್ತೀನಿ. ಫಸ್ಟ್ ಅದನ್ನು ಹಾಕ್ತೀನಿ, ಆಮೇಲೆ ಕಂಟಿನ್ಯೂಸ್ ಆಗಿ ವ್ಲಾಗ್ ಹೋಗುತ್ತೆ, ಓಕೆನಾ? ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಇವತ್ತಿನ ವಿಡಿಯೋ ನೋಡ್ಕೊಂಬರೋಣ.
ಬ್ರೇಕ್ಫಾಸ್ಟಿಗೆ ಪರೋಟ ಮಾಡಿದರು, ಮೂಲಂಗಿ ಪರೋಟ. ಆಮೇಲೆ ನಾನು ಹೂವು, ದೊಡ್ಡ ಹೂವು ತಂದಿದ್ರು, ಅದನ್ನು ಕಟ್ಕೊಡು ಅಂತಂದರು. ಲಿಯನ್ ಮೂವಿ ನೋಡ್ತಾ ಇದ್ದ, ನಾನು ಹಾಗೆ ಹೂ ಕಟ್ಬಿಟ್ಟು ದೊಡ್ಡನಿಗೆ ಕೊಟ್ಟೆ ದೇವರಿಗೆ ಹಾಕೋಕ್ಕೆ. ನಾನು ಲಿಯನ್ ಇವತ್ತು ಫುಲ್ಲು ಎಣ್ಣೆ ಹಚ್ಕೊಂಡಿದ್ವಿ, ನನ್ನ ಮುಖಕ್ಕೆಲ್ಲ ಎಣ್ಣೆ ಹಚ್ಕೊಂಡೆ.
ನೋಡಿ ನೋಡಿ ಎಷ್ಟು ಗಲೀಜು. ನಾನಿಲ್ಲಿ ಪೀಸ್ ಇಬ್ರು ಮುಖಕ್ಕೆ, ಕೈಗೆ, ತಲೆಗೆಲ್ಲ ಎಣ್ಣೆ ಹಚ್ಕೊಂಡಿದ್ವಿ. ಇವಾಗ ಹೊರಗಡೆ ಹೋಗಿದ್ದೆ ಮಠಕ್ಕೆ. ಫಿಶು ಇರು ಇರು ತಕ್ಕೊಡ್ತೀನಿ. ನಾವು ಫಿಶು ಫುಡ್ಡೇ ಹಾಕಿಲ್ಲ. ಅಲ್ಲ ಓಪನ್ Open okay open ಮಾಡೋಕ್ಕಾಗತ್ತಾ ನಿಮಗೆ?
Nana.
ಅಲ್ಲ ಓಪನ್ ಹೋಲ್ಡ್ ಮಾಡು, ಗಟ್ಟಿ ಹೋಲ್ಡ್ ಮಾಡು, ಗಟ್ಟಿ ಇಟ್ಕೋ.
Can I stand here?
ಹ್ಞೂ ಯಾ ಹಾಕು.
Tumana.
ಹ್ಞೂ ಹಾಂ, ಒಂದು ಸ್ಪೂನ್ ಒಂದು ಸ್ಪೂನ್ ಹಾಕು ಹಾಕು.
Tumana.
ವಾಯ್
Finger.
ಲಿಯನ್ ಹಾಕ್ದ.
See the fish in stand here.
ಯಾ ಇವನು ಇಂಗ್ಲೀಷು, ಇವನು ಇಂಗ್ಲೀಷು, ಇವನು ಫಿಶ್ಗಳು ಫುಡ್ಡು ತಿನ್ನೋದು ನೋಡಿ. ಇವನು ಎಣ್ಣೆ ಹಚ್ಕೊಂಡು ಇವಾಗ ಶವರ್ ಸ್ನಾನ ಮಾಡ್ಬೇಕು ಅವನು. ಇದು ಫಿಶ್ಗಳು, ಇವನು ಇದು ಫಿಶ್ಗಳು. <laughs> They are eating right? ನೋಡಿ ನಮ್ಮ ಫಿಶ್ ಎಷ್ಟು ಫೋರ್ ಡೇಸಿಂದ we are missing them. Can I close the door? ಹುಷಾರು.
ಸ್ಕಿನ್ನ skin care, morning skin care ಮಾಡ್ಕೊಳ್ತೀನಿ. ಫಸ್ಟಿಗೆ ಫಸ್ಟಿಗೆ ನಂದು ಇದು ಮಾತಾಡ್ಕೊಂಡು ಮಾತಾಡ್ಕೊಂಡು ಮಾಡೋಣ. ಪ್ಲಮ್ ಅವರದು ಫೇಸು. ಈ ಪ್ರಾಡಕ್ಟು ತುಂಬಾ ತುಂಬಾ ಚೆನ್ನಾಗಿದೆ. ಟ್ಯಾಪ್ ಮಾಡಿ ತುಂಬ. ಮಾಯ್ಶ್ಚರೈಸರು ಚೆನ್ನಾಗಿದೆ.
ಹಿಂಗೆ ನಾನು ಮಾಡೋದು. ಇಷ್ಟು ಮನೇಲಿರ್ಬೇಕಾದ್ರೆ ಇಷ್ಟೇ ಸಾಕಲ್ಲ, ಸಾಕು. ಏನು ಗೊತ್ತಾ, ನಾನು ಫೋರ್ ಫೈವ್ ಡೇಸಿಂದ ಜಿಮ್ಮು ವರ್ಕೌಟು ಡಯಟ್ ಏನು ಮಾಡಿಲ್ಲ. So I am thinking to start today. ಅಷ್ಟು ನಾನು ಇವತ್ತಿಂದನೇ ಮಾಡೋಣ ಅಂದ್ಕೊಂಡಿದ್ದೀನಿ. Like skin care four five ಡೇಸಿಂದ ಏನು ಮಾಡಿಲ್ಲ ನಾನು, ನೀರು ಕುಡ್ದಿಲ್ಲ. ಇಲ್ಲಾಂದರೆ ಫೋರ್ ಲೀಟರ್ಸ್ ವಾಟರ್ ಕುಡಿತಾ ಇದ್ದೆ, ಇವತ್ತು ಅದು ಕುಡ್ದಿಲ್ಲ ನಾನು ಫೋರ್ ಡೇಸಿಂದ. Because ತಮ್ಮನ ಮನೆಗೆಲ್ಲ ಹೋಗಿದ್ನಲ್ಲ, ಸ್ಕಿನ್ನೆಲ್ಲ ಸ್ವಲ್ಪ ಡ್ರೈ ಡ್ರೈ ಆಗಿದೆ, ಹೈಡ್ರೇಷನ್ ಇಲ್ಲ. ಸೊ ನಾಳೆಯಿಂದ ಬೆಳಗ್ಗೆ ಫೈವ್ ಓ ಕ್ಲಾಕ್ ಎದ್ದೇಳಬೇಕು. ನಂದು ಬೆಳಗ್ಗೆಯಿಂದ ಎಕ್ಸಸೈಸ್ ಮಾಡಿ, ಲಿಯನ್ಗೆ ಗುರುವಾರದಿಂದ ರಜೆ ಅಲ್ಲ, ಸೊ ಗುರುವಾರದಿಂದ ಜಿಮ್ಮಿಗೆ ಹೋಗ್ತೀನಿ. ಅಲ್ಲಿ ತನಕ ಇವಾಗ ಬೆಳಗ್ಗೆ ಮಾರ್ನಿಂಗು ನಂದು ಟೂ ಅವರ್ಸ್ ವರ್ಕೌಟ್ ನಾನು ಕಂಪ್ಲೀಟ್ ಮನೆಯಲ್ಲೇ ಮಾಡಬೇಕು. ನಮ್ಮ ಮನೇಲಿ ಒಂದು ಮಿನಿ ಜಿಮ್ ಇದೆ, ಸೊ ಅಲ್ಲೇ ಮಾಡಿಬಿಡೋಣ ಅಂದ್ಕೊಂಡಿದ್ದೀನಿ. ನಾಳೆಯಿಂದ ಅದೆಲ್ಲ ಇದು ಮಾಡ್ತೀನಿ. ಒನ್ ಕೆ ಜಿಗೆ ಏನಾಗಿದ್ದೀನಿ. ಓಕೆ, ಇವಾಗ ಸ್ವಲ್ಪ ಹೊರಗಡೆ ಹೋಗೋದಿದೆ. ಇವಾಗ ಸನ್ಸ್ಕ್ರೀನು ಲ್ಯಾಕ್ಮಿದು. ಆ್ಯಕ್ಚುಲಿ ಲ್ಯಾಕ್ಮಿ ಅವ್ರದ್ದು ಸನ್ಸ್ಕ್ರೀನ್ ಹಾಕ್ಬಾರ್ದಂತೆ, ನಾನು ಹಾಕ್ತೀನಿ. ನನಗೆ ಖಾಲಿ ಆಗಲಿ ಅಂತ ಕಾಯ್ತಾ ಇದ್ದೀನಿ. ಚೆನ್ನಾಗಿತ್ತು ಇದು, ತುಂಬ ಆಗಿದೆ ಸನ್ಸ್ಕ್ರೀನ್. ನನಗೆ ತುಂಬ ಹೊರಗಡೆ ಹೋಗೋದಿದೆ, ದೊಡ್ಡನ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕು. ನಮ್ದು ಇನ್ನೊಂದು ಮನೆ ಆಗ್ತಾ ಇದೆಯಲ್ಲ, ಅಲ್ಲಿಗೂ ಹೋಗ್ಬೇಕು. ತುಂಬ ಕಡೆ ಹೋಗೋದ್ರಿಂದ ನಾನು ಸ್ವಲ್ಪ ಜಾಸ್ತಿನೇ ಹಾಕೋದು. ಸಂಜೆ ನಾಲ್ಕು ಗಂಟೆಗೆ ಡಾಕ್ಟ್ರು ಇದಾಗಿರೋದು, ಈಗ ಆಲ್ರೆಡಿ ಟ್ವೆಲ್ ಆಯಿತು. ನಾನು ಲಿಯನ್ ಮಲಗಿದ್ದಾನೆ, ಅವನು ಎದ್ದು ಅವ್ನಿಗೆ ಊಟ ಕೊಡೋ ಅಷ್ಟೊತ್ತಿಗೆ ಆಗುತ್ತೆ. ಅದಕ್ಕೆ ಇವಾಗ ರೆಡಿ ಆಗಿಬಿಡುತ್ತೆ. ಕತ್ತು ಕಿವಿಗೂ ಹಾಕ್ಬಿಡಿ, ಓಕೆನಾ? ಇಷ್ಟು ಕೈಗೂ ಸ್ವಲ್ಪ, ನಂದು ಕೈ ಬಾಡಿಗೆ ಇದು ಹಾಕ್ತೀನಿ ನಾನು, ನಿವ್ಯಾ ಅವ್ರದ್ದು ಚೆನ್ನಾಗಿರುತ್ತೆ. ಫುಲ್ ಬಾಡಿ ಸ್ನಾನ ಮಾಡಿದ ತಕ್ಷಣ ಇದು ಹಾಕ್ಬಿಟ್ರೆ ಗುಡ್ಡು. ಆಮೇಲೆ ಇನ್ನೊಂದು ಕ್ರೀಮ್ ಇದೆ ನಂದು, ಮಾರ್ಕ್ಸ್ ಇರುತ್ತಲ್ಲ, ಅದು ಸಿಕ್ಕಿಲ್ಲ. ಏನಾದರೂ ಮಾರ್ಕ್ ಎಲ್ಲ ಇದ್ದರೆ ನನಗೆ ಮುಖದಲ್ಲಿ ಕೈ ಕಾಲಲ್ಲಿ ಹಾಕಿದರೆ ನಾನು ಈ ಕ್ರೀಮ್ ಹಾಕ್ತೀನಿ. ಇದು ಚೆನ್ನಾಗಿದೆ. ಇನ್ನೊಂದಿದೆ ಡಾಕ್ಟ್ರು ಕೊಟ್ಟಿರೋದು, ಸಿಗ್ತಾ ಇಲ್ಲ. That's okay, no problem. ಇವಾಗ ನಾನು ಐಬ್ರೋ ಫಿಲ್ ಮಾಡ್ತೀನಿ, ಬಟ್ ನನಗೆ ಲೇಜಿ ಅನಿಸಿದಾಗ ನಮ್ಮ ಮಸ್ಕರ ಇದೆಯಲ್ಲ, ಮಸ್ಕರನ್ನು ನನಗೆ ಇದು ಚೆನ್ನಾಗಿದೆ ಮಸ್ಕರ. ನನಗೆ ತಿಕ್ ಐಬ್ರೋಸ್ ತುಂಬ ಇಷ್ಟ ನೋಡಿ, ಇಷ್ಟೇ ಆಯ್ತಲ್ಲ. ಡಿಫ್ರೆನ್ಸ್ can you see? ಆಹಾ, ಮಸ್ಕರ ಯೂಸ್ ಮಾಡ್ತೀನಿ ನಾನು.
ತಿಕ್ಕಾಯ್ತಲ್ವ, ನನಗೆ ತಿಕ್ಕಾಗಿ ಬ್ಲ್ಯಾಕಾಗಿ ಕಾಣಿಸ್ಬೇಕು ನನ್ನ ಐಬ್ರೋಸ್. ಆಮೇಲೆ ಏನು ಮಾಡ್ತೀನಿ ಗೊತ್ತಾ, ಐಬ್ರೋ ಐಬ್ರೋ ಪೆನ್ ಇದು ಬ್ರಷ್ ಇರುತ್ತಲ್ಲ, ಐಬ್ರೋ ಬ್ರಷಲ್ಲಿ ಕೂಮ್ ಮಾಡ್ಕೊಂಬಿಡ್ತೀನಿ. ಆವಾಗ ನಿಮಗೆ ದಿಟೋ ದಿಟೋ ಐಬ್ರೋ ಥರ ಕಾಣಿಸುತ್ತೆ. ನಾನೇನು ಎಷ್ಟು ಹಾಕಿದ್ದೀನಿ ಅಂತ ಫೀಲ್ ಆಗಲ್ಲ. ಮತ್ತು ಇದು ವಾಟರ್ ಪ್ರೂಫು, ಸ್ವೆಟ್ ಆದರೂ ಏನಾಗಲ್ಲ. ಹೆಂಗೆ ಫಿಲ್ ಮಾಡ್ಕೊಂಡು ಕೂರೋದಲ್ಲೇ ಹಾಕಿ ಮಸ್ಕರ ಹಾಕಿ ಬ್ರಷ್ ಮಾಡ್ಕೊಂಡ್ಬಿಟ್ರೆ thick eyebrow ready, ready to go anywhere. ಇಷ್ಟೆ, ಓಕೆನಾ? ಆಮೇಲೆ ನಾನು ಬ್ಲಷಲ್ಲಿ ಹಾಕಲ್ಲ, ನಂದು ಮ್ಯಾಕ್ ಲಿಪ್ಸ್ಟಿಕ್ ಇದೆ. ಇದು ತುಂಬ ಲೈಟ್ ಶೇಡು, ತುಂಬ ಅಂದರೆ ತುಂಬ ಲೈಟ್ ಶೇಡು. ರೆಕಾರ್ಡ್ ಆಗ್ತಾ ಇದೆಯೋ ಗೊತ್ತಿಲ್ಲ, ರೆಕಾರ್ಡ್ ತುಂಬ ಲೈಟ್ ಶೇಡು. ನನಗೆ ಅದು ಲಿಪ್ಗೆ ಹಾಕೋಕ್ಕೆ ಇಷ್ಟ ಇಲ್ಲ, ಅಷ್ಟು ದುಡ್ಡು ಕೊಟ್ಟು ತೊಗೊಂಡಿರೋದಲ್ಲ ಇದು ಮ್ಯಾಕು. ಅದನ್ನು ನಾನು ಬ್ಲಷ್ ಥರ ಹಿಂಗೆ ಹಾಕೊಂಬಿಡೋದು, ಎಸ್ ಎಸ್ ಲೈಕ್ ಹಿಂಗೆ ಹಾಕ್ಕೊಂಬಿಟ್ರೆ ನೀವು ಬ್ಲೆಂಡರಲ್ಲೂ ಬ್ಲೆಂಡ್ ಮಾಡ್ಬೋದು. ಹ್ಞೂ ನಾನು ಕೈಯಲ್ಲಿ ಅಷ್ಟು ದುಡ್ಡು ಕೊಟ್ಟು ಲಿಪ್ಸ್ಟಿಕ್ ತಗೊಂಡು ನನಗೆ ಅದು ನಂಗೆ ಗೊತ್ತಾಗಿಲ್ಲ, ಶೇಡ್ ಚೆನ್ನಾಗಿ ಕಾಣಿಸುತ್ತೆ ಅಂತ ತಗೊಂಡೆ, ಬಟ್ ಅದು ನನಗೆ ಯಾಕೋ ಚೆನ್ನಾಗಿ, ಅದು ಬೇರೆ ದೊಡ್ಡದು ತೊಗೊಂಡಿದ್ದೆ ಗಾಯ್ಸ್, ಮ್ಯಾಕದು ವೇಸ್ಟ್ ಮಾಡೋಕ್ಕೆ ಇಷ್ಟ ಇಲ್ಲ, ಅದಕ್ಕೆ ನಾನು ಬ್ಲಷ್ ಥರ ಯೂಸ್ ಮಾಡ್ತೀನಿ. ಗುಡ್ ಪ್ರಾಡಕ್ಟ್ ಅಲ್ಲ, ಆಯ್ತಲ್ಲ ನಂದು ಬ್ಲಷ್ ಆಯ್ತಲ್ಲ. ಹೈಲೈಟರ್ಗೆ ನನ್ನ ಇನ್ನೊಂದು ಹೈಲೈಟರ್ ಇದೆ, ಬಟ್ ಇದು ನಾನು ಝೂಡಿಯೋದಲ್ಲಿ ತಗೊಂಡಿರೋದು. ಎಷ್ಟಿದೆ, ತುಂಬ ಕಮ್ಮಿ actually, one fifty nine. Natural glow highlighter. ಹಿಂಗೆ ಮಾಡಿಕೊಂಡು ಹಿಂಗೆ ಮಾಡ್ಕೊಂಡು ಹಿಂಗೆ ಮಾಡ್ಕೊಂಡು ಲಿಪ್ ಟ್ಯಾಪ್ ಇಷ್ಟಾದರೆ ಆಯ್ತಲ್ಲ. ಶೈನಿ ಶೈನಿ ಸ್ಕಿನ್ ಕಾಣಿಸುತ್ತೆ. ಜಿಮ್ಗೆಲ್ಲ ಹೋಗ್ಬೇಕಾದ್ರೆ ಹಾಕಲ್ಲ, ಆ ಸ್ವೆಟ್ಟಲ್ಲೇ ನನಗೆ ಶೈನಿಂಗ್ ಬರುತ್ತೆ. ಸೊ ಅದನ್ನು ಕೈಯಲ್ಲಿ ಸ್ವಲ್ಪ ಹಿಂಗೆ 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 ಮಾಡಿ, ಹಿಂಗೆ ಹಿಂಗೆ ಹಿಂಗೆ. ನಂದು ಇದು ಮೇಕಪ್ ಆಯ್ತಲ್ಲ. ನೆಕ್ಸ್ಟು ನಮ್ಮ ಲಿಪ್ಸ್ಟಿಕ್ಕಿಗೆ ಬಂದರೆ ಬ್ರ್ಯಾಂಡ್ ಅನ್ಕೋಬೇಡಿ, ನಾವು ನಮ್ಮ ನಾವು ನಮ್ಮ ಆರೋಗ್ಯಕ್ಕೆ ಸ್ಕಿನ್ನಿಗೆ ನಾವು ಇನ್ವೆಸ್ಟ್ ಮಾಡಬೇಕು ಆಯಿತಾ. ಇದು ಹುಡಾ ಹುಡಾ ಬ್ಯೂಟಿ ಅವ್ರದ್ದು ಲಿಪ್ಸ್ಟಿಕ್ ನಂಗೆ ಇಷ್ಟ. ಸೊ ಒಂದು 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 ಓಕೆನಾ, ಇಷ್ಟೇ. ನಾನು ಹಾಕಿ ತುಂಬ ಕಾಸ್ಟ್ಲಿ. ನನ್ನ ಕೈಯಲ್ಲಿ ಡಿಂಗ್ ಡಿಂಗ್.
ಅಷ್ಟೇ. ನನ್ನ ಲಿಪ್ಸದು ಶೇಪ್ ಚೆನ್ನಾಗಿದೆ, ಅದಕ್ಕೆ ಲಿಪ್ ಲೈನರ್ ಹಾಕೋಬೇಕು. ನಾನು ತಗೊಂಡಿಲ್ಲ, ತಗೋಬೇಕು. ಲಿಪ್ ಲೈನರ್ ಹಾಕಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ಸಿ, ನಾವು I am looking like Chinki, right? ಈಗ ಲಿಪ್ಸ್ಟಿಕ್ ಕೈಲಿ ಸ್ವಲ್ಪ ಉಳೀತಲ್ಲ, ಅದನ್ನು ಕಣ್ಣಿಗೆ. ನಂದು ಈಸಿ. ನಾನು ನಿಮ್ಮ ಮದುವೆಗೆ ಹೋಗಲಿ, ಎಲ್ಲ ಹೋಗಲಿ, ಇಷ್ಟೇ ನಂದು ಮೇಕಪ್. ಓಕೆನಾ? ಕಣ್ಣಾಯ್ತಲ್ಲ, ಕಣ್ಣಾಗಿಲ್ಲ, ಇನ್ನೂ ಇದೆ ಕಣ್ಣಿಗೆ. ಓಕೆ, ಇದನ್ನು ಎತ್ತಿಡೋಣ. ಇದು ರೆನೆ ಅವ್ರದ್ದು ವಾಟರ್ ಪ್ರೂಫ್ ಅಂತ, ಲೈಕ್ ಲಾಂಗ್ ಲಾಸ್ಟ್ ಅಂತಾರೆ. ಜಾ ತುಂಬ ಅಂದರೆ ತುಂಬ ಡಾರ್ಕ್ ಇದೆ. ಒಂದು ಕೋಟ್ ಹಾಕಿದರೆ ಸಾಕು, ಬಟ್ ಇದು ಮರ್ಜಾಗುತ್ತೆ. ನಾನು ರಾ ಬೆಳಿಗ್ಗೆ ಎದ್ದು ನೋಡಬೇಕಾದ್ರೆ ನನಗೆ ಫುಲ್ಲು ಡಾರ್ಕ್. ಇವಾಗ ನಂಗೆ ಡಾರ್ಕ್ ಸರ್ಕಲ್ ಇರಲಿಲ್ಲಲ್ಲ, ನಾಳೆ ವಿಡಿಯೋ ಮಾಡ್ತೇನೆ ನೋಡಿ, ಅವಾಗ ನಂಗೆ ಇಲ್ಲೆಲ್ಲ ಡಾರ್ಕ್ ಸರ್ಕಲ್ ಬಂದಿರುತ್ತೆ. ಸೊ ಇವಾಗ ಇದೊಂದು ಒಂದು ಕೋಟ್ ಹಾಕ್ಬಿಡ್ತೀನಿ. ಓಕೆನಾ? ಇದು ತುಂಬ ಚೆನ್ನಾಗಿದೆ, ನೀವು ಬೈ ಮಾಡಿ, ನಂಗೆ ಇಷ್ಟ. ಒಂದೇ ಕೋಟ್ ಸಾಕು ನೋಡಿ, ಇಷ್ಟು ಪಲ್ಲು ಕಾಣಿಸ್ತಾ ಇದ್ದೀನಿ, ಇಷ್ಟು ಪಲ್ಲು. ಓಕೆನಾ? ಮತ್ತು ಆ್ಯಸ್ ಯೂಶುವಲ್ ಮಸ್ಕರ ಇಲ್ಲದಿದ್ದರೆ ಸ್ವಾತಿ ಇಲ್ಲ, ಸ್ವಾತಿ ಇಲ್ಲದಿದ್ದರೆ ಮಸ್ಕರ ಇಲ್ಲ. ಇದೇ ತುಂಬ ಕಾಸ್ಟ್ಲಿ ಬಿದ್ದದೆ. ಎಷ್ಟು? ಸಿಕ್ಸ್ ಫಿಫ್ಟಿನೋ ಸೆವೆನ್ ಫಿಫ್ಟಿನೋ, ಬಟ್ ಚೆನ್ನಾಗಿದೆ, ನ್ಯಾಚುರಲ್ ಪ್ರಾಡಕ್ಟ್. ನನ್ನ ಕಣ್ಣು ಚಿಕ್ಕದಲ್ಲ, ಸಿ ನಿಮಗೆ ಡಿಫ್ರೆನ್ಸ್ ಕಾಣ್ತದೆ. ಇದು ಎಷ್ಟು ಲಾಸ್ಟ್ ದೊಡ್ಡದು ಕಾಣಿಸುತ್ತೆ, ಲೈಕ್ this. ಅಷ್ಟೇ. ಇವಾಗ ಬಿಂದಿ ಇಡಬೇಕು, ನಾನು ಬಿಂದಿ ಹುಡುಕ್ಬೇಕು. ಇವತ್ತು ಬ್ಲ್ಯಾಕ್ ಡ್ರೆಸ್ ಹಾಕಿರೋದನ್ನ ಬ್ಲ್ಯಾಕ್ ಹಾಕೊಂಡ್ಬಿಡ್ತೀನಿ. ಓಕೆ, ಬಿಂದಿ ಆಯ್ತಲ್ಲ. ಇದು ನಂದು ಮೇ ಮುಖದ ಮೇಕಪ್ಪು. ಹೇರ್ ಹೇರ್ ಇದು ತೆಗೆದ್ಬಿಡಿ. ಆಮೇಲೆ ನನ್ನ ಮೊಬೈಲ್ ಶೇಕ್ ಆಯಿತು. Then ನಂದು ಕೂಮು ಇಲ್ಲ ಗಾಯ್ಸ್, ಇಲ್ಲಿ ತಲೆ ಸ್ನಾನ ಮಾಡಿದ್ದೀನಲ್ಲ, ಸ್ವಲ್ಪ ಒಣಗಲಿ, ನಿಮ್ಗೆ ತೋರಿಸ್ತೀನಿ ನಾನು ಹೆಂಗೆ ಕಟ್ಕೋತೀನಿ ಅಷ್ಟೇ. ಇದನ್ನು ಹಿಂಗೆ ನಂದು ಸ್ವಲ್ಪ ಹೇರ್ ಇವಾಗ ತಿಕ್ಕಿದೆ, ಟ್ರೀಟ್ಮೆಂಟ್ ತಗೋತಾ ಇದ್ದೀನಿ, ತಿನ್ನಿದೆ ಮಗುಗೆ ಇದು ಮಾಡ್ತಾ ಇರ್ತೀನಲ್ಲ ಫೀಡಿಂಗೆಲ್ಲ, ಸೊ ಅವಾಗ ಉದುರುತ್ತಲ್ಲ, ಹಿಂಗೆ ಮಾಡ್ಕೋಬೇಕು. ನಂದು ಹೇರ್ ಸ್ಟೈಲ್ ಯಾರಾದರೂ ಮಾಡ್ಕೋಬೇಕು ಅಂದ್ಕೊಳ್ತಾ ಇದ್ರೆ ನಾನು ಜಿಮ್ಮಿಗೂ ಹಿಂಗೆ ಹೋಗೋದು, ಓಕೆನಾ? ಬ್ಯಾಂಡ್ ತಗೊಳ್ಳಿ, ಹಿಂಗೆ ಬ್ಯಾಂಡ್ ಮಾಡಿ ಹಿಂಗೆ ಮಾಡಿ, ಓಕೆನಾ? ಇಷ್ಟು. ಆಮೇಲೆ ಈ ರೀತಿ ರಬ್ಬರ್ ಬ್ಯಾಂಡ್ ಬರುತ್ತೆ ನಿಮ್ಮ ಕಲರ್. ನಂದು ಈಗ ಕಲರ್ ಹೇರ್ಡಲ್ಲ, ಸೊ ನನಗೆ ಇದು ಕಲರ್ ಹೇರ್ಡೆ ಸಿಗುತ್ತೆ. ಇದು ಎಷ್ಟು, ತ್ರೀ ಫಿಫ್ಟಿನ ಫೋರ್ ಹಂಡ್ರೆಡ್ ಇರುತ್ತೆ. ಅದನ್ನು ಹಿಂಗೆ ಹಾಕ್ಕೊಳ್ಳಿ, ಆಮೇಲೆ ಅದನ್ನು ಹೀಗೆ ಮಾಡಿ. Then you ನಿಮಗೆ ಈ ರೀತಿ you pin ಸಿಗುತ್ತಲ್ಲ, can take it like. ಅದನ್ನು ಹಿಂಗೆ ಬೀಳಬಾರ್ದಂದರೆ ಹಿಂಗೆ ಹಾಕ್ಕೊಂಬಿಡಿ.
Hair pin ready to go. ಈ ಸೆಕೆಗೆ ಇದು ನನಗೆ ಆ್ಯಕ್ಚುಲಿ ಫ್ರೀ ಹೇರ್ ಬಿಡೋಕೆ ಇಷ್ಟ, ನನಗೆ ಆ್ಯಕ್ಚುಲಿ ಫ್ರೀ ಹೇರ್ ಬಿಡೋಕೆ ಇಷ್ಟ. ಸೆಕೆಗೆ this is good ಅಷ್ಟೇ. ಆಮೇಲೆ ಪರ್ಫ್ಯೂಮ್ ಹಾಕ್ಕೊಂಬಿಡಿ, ಎನಿಥಿಂಗ್ ಯಾವ್ದು ಕೈಗೆ ಸಿಗುತ್ತೋ ಯಾವ್ದು ಕೈಗೆ ಸಿಗುತ್ತೋ ಅದು ಪರ್ಫ್ಯೂಮ್, ಗುಡ್ ಸ್ಮೆಲ್ ತುಂಬ ಒಳ್ಳೆಯದು. ಓಕೆನಾ? ಅಷ್ಟೇ. ಯಾವುದು ನನ್ನ ಕೈಗೆ ಸಿಗೋದು ಹಿಂಗೆ ಯಾವ್ದು ಸಿಗುತ್ತೋ ಅದು ಗ್ರ್ಯಾಬ್ ಮಾಡ್ಕೊಂಡು ಹಾಕೊಂಬಿಡಿ. ಇಲ್ಲಿಗೆ ನಂದು ವಾಚ್ ಕಟ್ಕೋಬೇಕು. ಯಾವ ವಾಚು ಕಟ್ಕೊಳ್ಳಿ, ಯಾವ್ದು ಬೇಕಾದ್ರೂ ಕಚ್ ಕಟ್ಕೊಳ್ಳಿ. ನಾನು I watch cut, ನಂದು ಆ್ಯಪಲ್ ವಾಚ್ ಕಟ್ಕೊಳ್ತಾ ಇದ್ದೀನಿ. ಸುಮಾರು ಇದೆ, ಬ್ಲ್ಯಾಕ್ ಅಲ್ಲ, ಬಟ್ ನನಗೆ ಇದು ಸ್ಪೋರ್ಟ್ಸ್ ವಾಚ್. ನನ್ನ ಸ್ಟೆಪ್ಸ್ ಎಲ್ಲ ಕೌಂಟ್ ಮಾಡಿಬಿಟ್ಟು ನಾನು ಟ್ರೈನರಿಗೆ ಕಳಿಸ್ಬೇಕಲ್ಲ, ಅದಕ್ಕಿದೆ ಕಟ್ಟೋದು. ಒಂದು ವೀಕ್ ರಜೆ ಬೇರೆ ತೊಗೊಂಡಿದ್ದೀನಿ, ಬೈತಾರೆ ಇವಾಗ ನನಗೆ. ಈ ಒಂದು ಕೆ ಜಿ ನಂದು ವೆಯ್ಟ್ ಗೇನ್ ಬೇಗ ಆಗ್ಬಿಡ್ತೀನಿ. ನಾನು ವೆಯ್ಟ್ ಲಾಸು ಎಷ್ಟು ಒಂದು ಕೆ ಜಿ ಕಮ್ಮಿ ಆಗೋಕ್ಕೆ ನಾನು ಒಂದೂವರೆ ತಿಂಗಳು ತೊಗೋಬೇಕು. ಒಂದು ಒಂದೂವರೆ ಕೆ ಜಿ ಕ ಇದು ಮಾಡೋಕ್ಕೆ ಒಂದು ತಿಂಗಳು ಬೇಕು ಅಷ್ಟು. ಬ್ಲ್ಯಾಕ್ ವಾಚು ನಂದು ಆ್ಯಸ್ ಯೂಶ್ವಲ್. ನನ್ನ ಬ್ರಾಸ್ಲೈಟ್, ನನ್ನ ಫಿಂಗರ್ ಇದೆಲ್ಲ ನಾನು ತೆಗೆಯೋದಿಲ್ಲ. ಇದು ಮೊನ್ನೆ ನಾನು ದೇವಸ್ಥಾನಕ್ಕೆ ಹೋದ್ನಲ್ಲ ನಿನ್ನೆ, ಮೊನ್ನೆ ಮೊನ್ನೆ ನಿನ್ನೆ ಅಲ್ಲಿ ಪುರೋಹಿತರು ಕರೆದ್ಬಿಟ್ಟು ಕಟ್ಕೊಳ್ಳಮ್ಮ ಅಂತ ಅಂತಂದರು. ಸೊ ಮನೆಯವರೆಲ್ರಿಗೂ ತಗೊ ತಗೊಂಡಿದ್ದೀನಿ, ಹಾಕ್ಕೊಂಡಿದ್ದೀನಿ. ನನಗೆ ಈ ವರ್ಷದಿಂದ ಏನೋ ಏಳುವರೆ ಶನಿ ಕಾಟ ಇದೆಯಲ್ಲ, ನನಗೂ ನನ್ನ ಮಗನಿಗೂ ಸ್ಟಾರ್ಟ್ ಆಗಿದೆ. ಸೊ ಅದಕ್ಕೋಸ್ಕರ ಯುಗಾದಿಯಿಂದ ಹಾಕ್ಕೊಂಡಿದ್ದೀನಿ ಅಷ್ಟೇ. ನನ್ನ ಹೇರ್ ಸ್ಟೈಲ್ ತುಂಬ ಈಸಿ. ಅದು ಇಲ್ಲ ನಾನು ಫ್ರೀ ಹೇರ್ ಬಿಡೋದು, ಬಟ್ ಇವಾಗ ಶೆಕೆ ತಡ್ಕೊಳಕ್ಕಾಗಲ್ಲ, ಅದಕ್ಕೋಸ್ಕರ ಈ ಹೇರ್ ಸ್ಟೈಲ್. ನಂಗೆ ನಂದು ಕಣ್ಣದು ಲ್ಯಾಶೇ ಇಷ್ಟ, because ನಾನು ಮಸ್ಕರ ಹಾಕೊಂಡಿದ್ದೀನಲ್ಲ.
ಲಿಯನ್ಗೆ ನನ್ನ ಮೇಲೆ ಬಂದು ಮಲಗೋಕೆ ತುಂಬ ಇಷ್ಟ. ಅವನು ನಾನು ಎದ್ದೋದ್ರೆ ಅವನು ಎದ್ಬಿಡ್ತಾನೆ. ಸೊ ಅದಕ್ಕೆ ನಾನು ಹೀಗೆ ಮಲಗಿಸ್ತೀನಿ ನನ್ನ ಪಾಪುನ. ಊಟಕ್ಕೆ ದೊಡ್ಡ ತಂಬುಳಿ, ಪಲ್ಯ, ಚಟ್ನಿ, ಮಜ್ಜಿಗೆ ಎಲ್ಲ ಮಾಡಿದರು ಪಾಪ. ಲಿಯನ್ಗೆ ಈ ಇದು ಒಂದು ಮೋಟರ್ ಸೈಕಲ್ ಓಡಿಸೋದಂದ್ರೆ ತುಂಬ ಇಷ್ಟ. ಬೆಂಗಳೂರಲ್ಲಿ ಓಡಿಸ್ತಾ ಇದ್ದ, ಮೈಸೂರಿಗೆ ಬಂದ ನಂತರ ಓಡ್ಸೋಕ್ಕಾಗಿಲ್ಲ ಅವನಿಗೆ. ಸೊ ಅದಕ್ಕೆ ನನ್ನ ಹತ್ರ ಮೇಲಿಂದ ಕೆಳಗಡೆ ತರಿಸ್ಕೊಂಡು ಅವನ ಅಜ್ಜನಿಗೆ ದೊಡ್ಡನಿಗೆಲ್ಲ ತೋರಿಸ್ತಾ ಇದ್ದ, ಹಿಂಗೆ ಇದು ಓಡಿಸೋದು ಅಂತ.
ಮಾಡ್ತಾ ಇಲ್ಲ ಇವಾಗ, ನೀವು ಬಂದ್ರಲ್ಲ ಸ್ಟಾಪ್ ಮಾಡ್ತೀನಿ. ಇವಾಗ ಮಾಡಬೇಕು. ಊಟ ಮಾಡಲ್ಲ ಮತ್ತೆ? ತಂಬುಳಿ ಮಾಡಿದ್ದಾರೆ, ಸಾರು, ಕ್ಯಾಬೇಜ್ ಪಲ್ಯ. ಆ ಊಟ ಹೋಳಿಗೆ ಇದೆ, ಕಾಯಿ ಹೋಳಿಗೆ.
ಏನೋ ಮಾಡ್ದ ದಂಡೆ.
ರೆಕಾರ್ಡ್ ಮಾಡೋಕೆ ಬಿಡಲ್ಲ ನಾನು ಮಾತಾಡ್ಬೇಕಾದ್ರೆ. ಹಿಂಗೆ ಕಾಣಿಸ್ಬೇಕು. ಸಿ ಎಷ್ಟು ಕ್ಯೂಟಾಗಿ ಕಾಣಿಸುತ್ತೆ. ಡಬಲ್ ಚಿನ್ನೆಲ್ಲ ಹೋಗ್ಬೇಕು. ಸೊ ಇವಾಗ ತುಂಬ ಊಟ, ನಿನ್ನೆ ಹಬ್ಬದ ಊಟನ ಮನೆಯಲ್ಲಿ ಮಾಡಿಲ್ಲ ನಾವು, ಹೊರಗಡೆ ನಿಂತಿರೋದ್ರಿಂದ. ಇವತ್ತು ನಾವು ಹಬ್ಬದ ಊಟ ಮಟ್ಟ ಕುಕ್ಕು ಬರ್ತಾರೆ ಕೇಳಿದ್ರೆ. ನಾವು ಮಠಕ್ಕೆ ಹೋಗ್ಬೇಕಂತ ಅವನಿಗೆ ಮಲ್ ಇದು ಬಟ್ಟೆ ಕುರ್ತಾ ಹಾಕೊಂಡಿದ್ದೆ, ಚೆನ್ನಾಗಿ ಕಾಣಿಸುತ್ತೆ ಅವನಿಗೆ. ಇದು ಶೆಕೆಗೆ ಮಕ್ಕಳಿಗೆ ಚೆನ್ನಾಗಿರುತ್ತೆ ಮಲ್ಲು ಬಟ್ಟೆ. ಶೀ ಕುಕ್ಕು ಆಮೇಲೆ ನಿಂಗೆ ಅವರೆಲ್ಲ ಬೈತಾರೆ ನೋಡು, ವೈ ಅವನು ಹಂಗೆ ಅಂತ ಬ್ಯಾಡ್ ಬೇ ಬಾಬು ಥರ ಮಾಡ್ತಾರಂತ. ಟಂಗ್ ಕ್ಲೋಸ್ ಮಾಡು. ಊಟ ಮಾಡಿ ಆಯ್ತು ಅವನ್ದು. ಇವಾಗ ಇವಾಗ ಅವನು ಅಮ್ಮ ಆಟ ಆಡೋದು. ಏನು ಆಟ ಆಡೋಣ?
Uh, box.
Boxing. ನಾವಿಬ್ರು ಬಾಕ್ಸಿಂಗ್, ಬಾಕ್ಸ್ ಡಾನ್ಸರ್. ಓಕೆ, ಇವಾಗ ಒಂದು ಸ್ವಲ್ಪ ಕೆಲಸ ಇದೆಲ್ಲ ಮುಗಿಸ್ಕೊಂಡ್ಬಿಡ್ತೀನಿ. ಮತ್ತು ನಾವು ಫೋರ್ ಓ ಕ್ಲಾಕಿಂದ ಹೊರಗಡೆ. ನಾನು ಬೇಗ ನೋಡಿ, ನಾನು ಅದು ಕಾಜಲ್ ಬಗ್ಗೆ ಹೇಳಿದ್ದಲ್ಲ, ಸಿ ಅದು ಸ್ಪ್ರೆಡ್ ಆಗುತ್ತೆ. ಅವರು ಸುಮ್ಮನೆ ಹೇಳಿರೋದು ಅದು ಸ್ಪ್ರೆಡ್ ಆಗಲ್ಲ ಅಂತ. ಕಾಜಲ್ ಅದು ಸ್ಪ್ರೆಡ್ ಆಗುತ್ತೆ ಸುಮ್ಮನೆ. ಮುನ್ನೂರ ಐವತ್ತಾರು ರೂಪಾಯಿ ಅದಕ್ಕೆ. ನಮ್ಮದು ಲ್ಯಾಕ್ಮಿನೇ ಚೆನ್ನಾಗಿದೆ. ಓಕೆ, ಇವಾಗ ಅದೇ ಬ್ಯಾಕ್ ಟು ಶೇಪ್ ಬರಬೇಕು. ನಾವು ದಿನ ಬ್ಲಾಗ್ ಎಲ್ಲ ಮಾಡ್ತಾ ಇದ್ದೀನಲ್ಲ ನಾನು, ಏನು ಇವತ್ತು ಮಾಡಿರೋದು ನಾಳೆ ಬೆಳಗ್ಗೆ ನಿಮಗೆ ನಿಮಗೆ ಅಪ್ಲೋಡ್ ಮಾಡ್ತೀನಿ ಗೊತ್ತಾ. ಮಲಗೋ ಮುಂಚೆ ಎಡಿಟ್ ಮಾಡಿ ತಮ್ನೇಲ್ ಮಾಡಿ ಟೈಟಲ್ ಬರೆದು ಮಲ್ಕೊಂಬಿಡೋದು ನಾನು. ಇವಾಗ ಹೊರಗಡೆ ಎಲ್ಲ ಹೋಗೋದಿದೆ, ಸೊ ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಕೊಂಡ್ಬಿಡೋದು. ನಮ್ಮದು ಸ್ನಾನ, ನಾನು ರೆಡಿ ಆಗಿದ್ದೀನಿ, ಅವನ ಸ್ನಾನ ಅವನು ರೆಡಿ ಆಗಿದ್ದಾನೆ, ಪವನ್ದು ಸ್ನಾನ ಆಯಿತು, ಮನೇಲೆಲ್ಲ ಆಗಿದ್ದಾರೆ. ರಾಜಿ ಆಂಟಿ ಒಬ್ಬರು ಬಂದು ಎಲ್ಲ ಕ್ಲೀನ್ ಮಾಡ್ಬೇಕು ಹೋಗ್ಬಿಟ್ರೆ ಎಲ್ಲ ಮುಗೀತು, ಹೊರಗಡೆ ಹೋಗುದೇ. ಅಪ್ಪ ಮಗ ಡೂಯಿಂಗ್ ಸಮಥಿಂಗ್ ಮ್ಯಾಚ್ ಬಾಕ್ಸಲ್ಲಿ. ಏನು ಅದೇನಾಗಿದೆ ಅದು? ಕಾಲು ಹುಷಾರ್ರಿ.
ನಮ್ಮದು ಇನ್ನೊಂದು ಸೈಟಲ್ಲಿ ಮನೆ ಕಟ್ಟೋಕೆ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಅದರದ್ದೊಂದು ಲುಕ್.
ಮುಚ್ಚು ಅಳೋದು ಇವನು. ಅಯ್ಯಯ್ಯೋ ಜಾಣ. ಇವಾಗ ಜಸ್ಟ್ ಮನೆಗೆ ಬಂದಿದ್ದು. ದೊಡ್ಡನ್ನ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಿದ್ವಿ. ಅವರು ಸ್ವಲ್ಪ ಅಲರ್ಜಿ ಸ್ವಲ್ಪ ಜಾಸ್ತಿ ಆಗಿತ್ತಂತ doctor two days hospital admit ಮಾಡಬೇಕು ಅಂತಂದರು. ಸೊ ಅದಕ್ಕೆ ತುಂಬ ಬೇಜಾರಾಗ್ತಾಯಿದೆ. ಮೆಡಿಸಿನ್ ತಗೊಂಡು ತಗೊಂಡು ಹೋಗೋಣ, ಮೆಡಿಸಿನ್ಗಂತ ಹೋಗಿರೋದು, ಅವರು ಅಡ್ಮಿಟ್ ಆಗಬೇಕಂತಂದರು. It's okay, two days ಅಂದಿದ್ದಾರೆ, ಇಂಜೆಕ್ಷನ್ ತೊಗೋಬೇಕು ಅಂತ. ಫುಲ್ಲು ಬೇಜಾರಾಗೋಯ್ತು. ಇಷ್ಟೇ ಇದಾಗಿತ್ತು ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.